ಈಗಾಗಲೇ ಒಂದು ಸ್ವಲ್ಪ ಗೊಂದಲ ಆಗ್ತಾ ಇರುವಂಥದ್ದು ಜಾತಿ ಗಣತಿಯ ಜಾತಿ ಸಮೀಕ್ಷೆಯ ವಿಚಾರವಾಗಿ. ನಿನ್ನೆಯೂ ಕೂಡ ಸಂಸ್ಥಾನದಲ್ಲಿ ಎಲ್ಲ ಬಂಟ ಮುಖಂಡರುಗಳು ಬಂದಿದ್ದರು, ಅದರ ಬಗ್ಗೆ ಚರ್ಚೆಯನ್ನು ಮಾಡಲಾಯಿತು. ಹಾಗೆ ಮಲೆನಾಡು ಭಾಗದಲ್ಲೂ ಕೂಡ ಒಂದು ಎರಡು ಜಿಲ್ಲೆಯ ಬಂಟ ಮುಖಂಡರುಗಳು ಬಂದು ಸೇರಿ ಚರ್ಚೆಯನ್ನು ಇದರ ಬಗ್ಗೆ ಮಾಡಲಾಗಿದೆ. ಹಾಗೆ ನಾವು ಈ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದಂತಹ ಮಧುಸೂದನ್ ನಾಯಕರನ್ನು ಸಹ ನಾವು ಭೇಟಿ ಮಾಡಿದ್ದೇವೆ. ಹಾಗೆ ಮುಖ್ಯಮಂತ್ರಿಗಳನ್ನು ಸಹ ಭೇಟಿ ಮಾಡಿ ಸ್ಪಷ್ಟತೆಯನ್ನು ಕೊಟ್ಟಿದ್ದೇವೆ. ಏನಂತಂದರೆ, ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಮೂಲ ಭಾಗದಿಂದ ಹೊರಟಂತಹ ಈ ಸಮುದಾಯ ಸುಮಾರು ಒಂದು ಎರಡು ಸಾವಿರ ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಈ ಸಮುದಾಯ. ನಂತರ ನಾಡವರು, ಬಂಟರು, ಪರಿವಾರ ಬಂಟರು, ಉಪನಾಡವರು, ನಾಡ ಒಕ್ಕಲಿಗರು ಹೀಗೆಲ್ಲ ಕರೆಯಲ್ಪಡ್ತು. ಪ್ರತಿಯೊಂದು ಜಾತಿಗೂ ಸಹ ಒಂದೊಂದು ಹೆಸರಿಗೆ ಒಂದೊಂದು ಮೀಸಲಾತಿ ಕೊಟ್ಟಿರುವಂಥದ್ದು. ಪ್ರತಿಯೊಬ್ಬ ಬಂಟ ನಾಯಕರುಗಳು, ನಾಡವ ನಾಯಕರುಗಳು ಇದನ್ನು ಪರಿಗಣಿಸ್ಕೊಳ್ಬೇಕು. ಇದು ಉಪನಾಡವರಿಗೆ ಒಂದು ಜಾತಿಯ ಇದಿರ್ತದೆ, ಹಾಗೆ ನಾಡವರಿಗೆ ಒಂದಿದೆ, ನಾಡ ಒಕ್ಕಲಿಗರಿಗೆ ಒಂದು ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಪರಿವಾರ ಬಂಟರು ಒಂದಕ್ಕೆ ಹೋಗಿದೆ, ಬಂಟರು ಒಂದಕ್ಕೆ ಹೋಗಿದೆ. ಈಗ ಒಬ್ಬೊಬ್ಬರಿಗೆ ಒಂದೊಂದು three B, three A, two A ಹೀಗೆಲ್ಲ ಆಗುವಂಥದ್ದು ಸರಿಯಲ್ಲ. ಸೊ ಹಾಗಾಗಿ ನಾವು ಇದನ್ನು ಮುಖ್ಯಮಂತ್ರಿಗಳಿಗೆ ನಾವು ಇದನ್ನು ಮನದಟ್ಟು ಒಂದು ಸರ್ತಿ ಹೇಳಿದ್ದೇವೆ, ಮತ್ತೊಮ್ಮೆ ಅವರಲ್ಲಿ ಚರ್ಚೆಯನ್ನು ಮಾಡ್ತೇವೆ. ಈಗ ಬರ್ತಕ್ಕಂಥ ಸಮೀಕ್ಷೆ ಏನಿದೆ, ನಿಮ್ಮನ್ನು ಮೀಸಲಾತಿ ಕೊಡಲಿಕ್ಕೋಸ್ಕರ ಮಾಡ್ತಾ ಇರೋದಲ್ಲ, ಯಾವ ಜಾತಿ ಎಷ್ಟಿದೆ, ಯಾವ ಯಾವ ಪಂಗಡಗಳು ನಮ್ಮಲ್ಲಿದೆ ಅನ್ನೋದನ್ನು ಮಾಡ್ತಾ ಇದ್ದೇವೆ ಅಷ್ಟೇ ಈಗ ಸದ್ಯದಲ್ಲಿ ಮಾಡುವಂಥದ್ದು. ಅದರ ನಂತರ ಸರ್ಕಾರದಲ್ಲಿ ಇಟ್ಟುಕೊಂಡು ಅದನ್ನು ಮೀಸಲಾತಿನ ವಿವರಣೆಯನ್ನು ಪರಿಶೀಲನೆ ಮಾಡಲಾಗತ್ತೆ ಅಂತ ಹೇಳಿ ಆಯೋಗದ ಮುಖ್ಯಸ್ಥರು, ಅಧ್ಯಕ್ಷರು ಹೇಳಿದ್ದಾರೆ. ಸರಿ, ಆಯಿತು. ಅವರೊಂದು ನಮಗೊಂದು ಅವತ್ತು ಹೋದಾಗ ಒಂದು ವಿವರಣೆಯನ್ನು ಕೊಟ್ಟಿದ್ದರು. ಅದರ ಪ್ರಕಾರದಲ್ಲಿ ಒಂದು ನಿಮ್ಮ ಹತ್ರ ಯಾರು ಸಮೀಕ್ಷೆಗೆ ಬರ್ತಾರೆ, ಆ ಸಮೀಕ್ಷೆಗೆ ಬಂದಾಗ ಇದೊಂದು ವಿವರಣೆ ಇರ್ತದೆ, ಇದನ್ನು ನೀವು ಗಮನ ಹರಿಸ್ಬೇಕು. ಏನಿದೆ ಒಂದು ಕಾಲಮ್ನಲ್ಲಿ ಅವ್ರು ಕೇಳ್ತಾರೆ ನಿಮಗೆ. ಈ ಕಾಲಮ್ನಲ್ಲಿ ಏನು ಕೇಳ್ತಾರೆ ಅಂತಂದರೆ, ನೋಡಿ, ಕುಟುಂಬದ ಮೊದಲನೇ ಇದರೊಳಗಡೆ ಕುಟುಂಬದ ಮುಖ್ಯಸ್ಥರು ಮತ್ತು ಸದಸ್ಯರ ವ್ಯಕ್ತಿಗತ ವಿವರಗಳು ಅಂತ ಒಂದನ್ನು ಬರ್ಸ್ಕೋತಾರೆ. ಇದರೊಳಗಡೆ ನೀವು ಗಮನ ಹರಿಸ್ಬೇಕಾದ್ದು ಮೊದಲನೇದು ಕಾಲಮ್ನಲ್ಲಿ ನಿಮ್ಮ ಆಧಾರ್ ಕಾರ್ಡು, ಎರಡನೇ ಕಾಲಮ್ನಲ್ಲಿ ನಿಮ್ಮ ಎಲೆಕ್ಷನ್ದು ಇರ್ತದೆ. ಹಾಗೆ ಕುಟುಂಬದ ಮುಖ್ಯಸ್ಥರ ಹೆಸರು, ಮನೆತನದ ಮುಖ್ಯಸ್ಥರ ಹೆಸರು ಮತ್ತು ಅವರ ಸದಸ್ಯರ ಹೆಸರು ಮೂರನೇ ಕಾಲಮ್ನಲ್ಲಿರ್ತದೆ. ಕುಟುಂಬದ ಮುಖ್ಯಸ್ಥರ ಜೊತೆಯಲ್ಲಿ ಅವರ ಸಂಬಂಧ ಏನು ಅನ್ನೋದು ನಾಲ್ಕನೇ ಕಾಲಮ್ನಲ್ಲಿರ್ತದೆ. ಐದನೇ ಕಾಲಮಿಗೆ ಬಂದಾಗ ನೀವು ಗಮನ ಹರಿಸ್ಬೇಕು, ಧರ್ಮ ಅಂತ ಒಂದು ಕಾಲಮ್ ಬರ್ತದೆ, ಅದರೊಳಗೆ ಹಿಂದೂ ಅಂತ ಹಾಕಬೇಕು. ಆಮೇಲೆ ಜಾತಿ ಅಂತೇಳಿ ಬರ್ತದೆ. ಜಾತಿ ಅಂತ ಬಂದಾಗ ಈ ಕನ್ನಡ ಎಲ್ಲಿ ಬ್ರಹ್ಮಾವರದಿಂದ ಹಿಡಿದು ನೀವು ಅಂಕೋಲದವರೆಗೂ ಕೂಡ ಸಾಧಾರಣ ಮಟ್ಟಿಗೆ ಎಲ್ಲರೂ ನಾಡವ ಅಂತ ಬರೆಸ್ತೀರಿ.
ಅದೇ ರೀತಿಯಾಗಿ ಬ್ರಹ್ಮಾವರದಿಂದ ಕಾಸರಗೋಡಿನವರೆಗೂ ಬಂಟ ಅಂತ ಬರೆಸ್ತೀರಿ. ಇದು ಎರಡು ಇದ್ದರೂ ಕೂಡ ಅಲ್ಲಿ ಒಂದು ಕಾಲವನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಹಿಂದೂ ಅಂತ ರಿಲಿಜನ್ ಬರೆದ ನಂತರದ ಕಾಲಮ್ನಲ್ಲಿ ನೀವು ಜಾತಿ ಅನ್ನುವಂಥದ್ದಿದೆ. ಆ ಜಾತಿ ಅನ್ನುವಂಥದ್ರೊಳಗಡೆ ನೀವೇನು ಬರಿಬೇಕು? ನಾಡವ ಅಂತ ಬರಿಬೇಕು, ಅಥವಾ ಬಂಟರಾಗಿದ್ದರೆ ಬಂಟರು ಅಂತ ಬರಿಬೇಕು. ಅಯ್ಯೋ ನಂದು ನಾಡವ ತಪ್ಪಿ ಹೋಗ್ತದೆ ಅಂತ ಗಾಬರಿ ಬೇಡ. ಅದಾದ ಮೇಲೆ ಉಪಜಾತಿ ಇದೆಯಾ ಅಂತ ಅಲ್ಲೊಂದು ಕಾಲಮ್ನಲ್ಲಿ ನಿಮ್ಗೆ ಕೇಳ್ತಾರೆ. ನೀವು ಪರಿವಾರ ಬಂಟರ ಅಥವಾ ಪರಿವಾರ ನಾಡವರ, ಉಪನಾಡವರ ಅಥವಾ ಬೇರೆ ಈ ಜಾತಿಯಿಂದ ಹೊರಗೆ ಹೋದಂಥವರು ನಾಡ ಒಕ್ಕಲಿಗರ ಇತ್ಯಾದಿಗಳನ್ನು ಕೇಳ್ತಾರೆ. ಅದು ಏನಿಲ್ಲ, ನೀವು ಯಾವ ಜಾತಿ ಇದೆ ಬಂಟರೇ ಬ ಒಂದೇ ಜಾತಿ ಅಂತೇಳಿ ಉಪಜಾತಿ ಅಂತೇಳಿ ಬರಲಿಕ್ಕೆ ಹೋಗದೇ ಇರೋದು ಒಳ್ಳೆಯದು. ಆಮೇಲೆ ಜಾತಿಗೆ ಇರುವಂತಹ ಇನ್ನೊಂದು ಇನ್ನಿತರ ಸಮಾನಾರ್ಥದ ಪರ್ಯಾಯ ಶಬ್ದ ಅಂತ ಒಂದು ಕೇಳಿದ್ದಾರೆ. ಅಂದರೆ ಆ ಜಾತಿಯ ಪರ್ಯಾಯ ಶಬ್ದ, ಈಗ ಬಂಟ ಅನ್ನುವಂಥದ್ದಿದ್ರೆ ಅದರ ಜಾತಿಯ ಪರ್ಯಾಯ ಶಬ್ದ ಏನು ಅಂತ. ಆವಾಗ ನೀವು ಶೆಟ್ಟಿ, ಗೌಡ ಇತ್ಯಾದಿಗಳನ್ನು ಹಾಕುವಂಥದ್ದು ಅಲ್ಲ, ನಾಯಕ ಇವನ್ನೆಲ್ಲ ಹಾಕೋದಲ್ಲ. ನೀವು ಬಂಟ ಅಂತ ಇಲ್ಲಿ ಬರೆದಿದ್ದರೆ ಇದಕ್ಕೆ ಪರ್ಯಾಯ ಜಾತಿಯ ಹೆಸರಿದ್ದರೆ ಅದು ನಾಡವ ಅಂತ ಅಲ್ಲಿ ಬರಿಬೇಕು. ಇಲ್ಲಿ ನಾಡವ ಅಂತ ಬರೆದಿದ್ದರೆ ಅಲ್ಲಿ ಬಂಟ ಅಂತ ಬರಿಬೇಕು. ಈಗಾಗಲೇ ನೀವು ಹಿಂದಿನ ಮನೆತನದಿಂದ ನೀವು ಬಂಟರು ಅಂತ ಬರ್ಕೊಂಡು ಬಂದವರಿಗೆ ಹೇಳೋದು, ಅಂಥವರು ನೋಡಿ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಮೊದಲಿಗೆ ರಿಲಿಜನ್ ಅಂತ ಬಂದ ಜಾಗದಲ್ಲಿ ರಿಲಿಜನ್ ಬಂದಲ್ಲಿ ಹಿಂದೂ ಬರೆಸಿ, ಆಮೇಲೆ ಜಾತಿ ಬಂದಲ್ಲಿ ಬಂಟ ಬರೆಸಿ, ಆಮೇಲೆ ಉಪಜಾತಿ ಅಂತ ಏನು ಬರಲಿಕ್ಕೆ ಹೋಗೋದು ಬೇಡ. ಜಾತಿಗೆ ಇರುವ ಇನ್ನಿತರ ಪರ್ಯಾಯ ಶಬ್ದ ಅಂತ ಬಂದಾಗ ನಾಡವ ಅಂತ ಬರೆಸಿ. ಒಂದು ವೇಳೆ ನಾಡವರು ಮುಂಚೆ ನಾಡವ ಬರೆದಿದ್ರೆ ಆಮೇಲೆ ಇನ್ನಿತರ ಉಪಮೇಯ ಶಬ್ದ ಅಂತ ಬಂದಾಗ ಅಲ್ಲಿ ಬಂಟ ಅಂತ ಬರೆಸ್ತಾರೆ. ಇಲ್ಲಿ ಜಾತಿ ಪ್ರಮಾಣ ಪತ್ರ ಪಡೆದಿದ್ದೀರಾ ಅಂತ ಒಂದು ಕೇಳ್ತಾರೆ. ಅದರೊಳಗಡೆ ನಿಮ್ಮಲ್ಲಿ ಇದ್ದಿದ್ರೆ ಯಾವ ಜಾತಿ ಇದ್ದಿದೆಯೋ ಅದನ್ನು ಕೊಡಬೇಕು. ಒಟ್ಟಿನಲ್ಲಿ ಬಂಟ ಮತ್ತು ನಾಡವನ್ನು ಕೊಡ್ಬೋದು. ಕನ್ಫ್ಯೂಷನ್ ಆಗುವಂಥದ್ದು ಏನಿಲ್ಲ. ಈಗ ಉದಾಹರಣೆಗೆ ಈಗ ನಿಮ್ಗೆ ಗೊತ್ತಿದೆ, ವಡ್ಡಾರು ಅನ್ನುವಂಥದ್ದು ಒಂದು ಶಬ್ದ ಇತ್ತು ಹಿಂದೆ, ಅದು ಈಗ ಬೋವಿ ಜನಾಂಗ ಅಂತ ಆಗಿದೆ. ಲಿಂಗಾಯತ ಅಂತ ಒಂದು ಶಬ್ದ ಇತ್ತು. ಆ ಲಿಂಗಾಯತರಲ್ಲಿ ಸಾದ ಲಿಂಗಾಯತರೋ ಮತ್ತೊಂದು ಇನ್ನೊಂದು ವೀರಶೈವರು ಅಂತ ಕೇಳ್ತಾರಲ್ಲ, ಅದೇ ಥರ ಅದೇ ಥರದಲ್ಲಿ ಬಿಲ್ಲವ ಅಂತ ಒಂದು ಜಾತಿ ಇದೆ ಅಂತ ಇಟ್ಕೊಳ್ಳಿ. ಅದಕ್ಕೆ ಇನ್ನೊಂದು ಹೆಸರು ಇದೆಯಾ ಅಂತಂದಾಗ ಈಡಿಗ ಅಂತ ಒಂದು ಬರೀತಾರಲ್ಲ, ಹಾಗೇನೆ ಎರಡು ಒಂದೇ ಜಾತಿ, ಅಥವಾ ಪೂಜಾರಿ ಅಂತ ಬರೀತಾರಲ್ಲ, ಅದೇ ಥರ ನೀವು ಬಂಟರು ಅಂತ ಬರೆದಾಗ ಅದರ ಇನ್ನೊಂದು ಹೆಸರಿದೆಯಾ ಅಂತ ಕೇಳಿದಾಗ ಅಲ್ಲಿ ನಾಡವ ಅನ್ನುವಂಥ ಶಬ್ದವನ್ನು ಬರಿಬೇಕು. ಇದೆಲ್ಲ ಸಮೀಕ್ಷೆ ಆದ ನಂತರ ಮತ್ತೆ ಸರ್ಕಾರ ಇದರ ಬಗ್ಗೆ ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಒಂದಿಷ್ಟು ಅದಕ್ಕೆ ನಾವೆಲ್ಲ ಕಲೆ ಹಾಕ್ತೇವೆ. ವಿಚಾರಗಳನ್ನೇನು ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಅಥವಾ ಸರ್ಕಾರಕ್ಕೆ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಡಲಿಕ್ಕೆ ಇನ್ನೂ ಸಮಯ ಇದೆ, ಗಾಬರಿ ಆಗುವಂಥದ್ದು ಏನಿಲ್ಲ. ಆಮೇಲೆ ಬ್ರಿಟಿಷರ ಕಾಲದಲ್ಲಿ ನಾಡವ ಸಮಾಜ ಅನ್ನುವಂಥದ್ದನ್ನು ಬಹಳ ಒಂದು ಪ್ರಮುಖವಾಗಿ ಪರಿಗಣಿಸಿರ್ತಕ್ಕಂಥದ್ದಕ್ಕೆ ಮದ್ರಾಸ್ ಗೆಜೆಟಿಯರಲ್ಲಿ ಅದು ಪಾಸಾಗಿರ್ತಕ್ಕಂಥದ್ದಕ್ಕೆ ನಮ್ಮಲ್ಲಿ ದಾಖಲೆಗಳಿದ್ದಾವೆ. ಅದಕ್ಕೇನು ಭಯಪಡಬೇಕಾದ್ದು ಅಥವಾ ಗೊಂದಲ ಪಡಬೇಕಾದ್ದು ಏನಿಲ್ಲ. ನಾಡವ ಅನ್ನುವಂಥದ್ದಿದ್ದದ್ದು ನಂತರದಲ್ಲಿ ಬಂಟರಾದದ್ದು, ಬಂಟ ಅನ್ನುವಂಥದ್ದು ಶಬ್ದ ಮತ್ತೆ ಪ್ರಚಲಿತ ಪಡೆದದ್ದು, ಇದೆಲ್ಲದಕ್ಕೂ ಸಹ ಅದರೊಳಗೆ ದಾಖಲೆಗಳಿದೆ. ಹಾಗಾಗಿ ಬ್ರಿಟಿಷರ ಕಾಲದಲ್ಲೇ ನಾಡವ ಮತ್ತು ಬಂಟರು ಒಂದೇ ಅನ್ನೋದಕ್ಕೆ ನಮ್ಮಲ್ಲಿ ಎಲ್ಲವೂ ಸಹ ಇದೆ. ಹಾಗಾಗಿ ಅದಕ್ಕೆ ಏನು ಕೊಡಬೇಕು ಸರ್ಕಾರಕ್ಕೆ ಆ ಸಂದರ್ಭದಲ್ಲಿ ಮಾಹಿತಿಯನ್ನು ಕೊಡೋಣ. ನೀವು ಮಾಡಬೇಕಾದಾಗ ಈ ಟೇಬಲ್ಲು ಅಂದರೆ ಕೋಷ್ಟಕ ಏನು ಕೊಟ್ಟಿದೆ ಸರ್ಕಾರ, ಅವರು ನಿಮ್ಮನ್ನು ಕೇಳಲಿಕ್ಕೆ ಬಂದಾಗ ಇಷ್ಟು ವಿವರಣೆಯನ್ನು ಕೊಡ್ತಕ್ಕಂಥದ್ದು ಸೂಕ್ತ.